ಆತ್ಮೀಯ ಪ್ರೀತಿಯ ಕುಟುಂಬ, ನಾನು ಅರುಣ್ ಪಯಸ್ ಮಾರ್ಕಿ. ಇಂದು ಡಿಸೆಂಬರ್ ಇಪ್ಪತ್ತೈದನೇ ದಿನ. ಇಂದು ಕ್ರಿಸ್ಮಸ್ ಹಬ್ಬ. ನಮ್ಮನ್ನು ಏಕೆ ನಿರ್ಮಿಸಲಾಯಿತು? ಕಳೆದ ವರ್ಷದಿಂದ ನಾವು ವಿನಂತಿಯನ್ನು ಎಂದಿಗೂ ಸ್ವೀಕರಿಸುವುದಿಲ್ಲ. ಇದೆಲ್ಲದಕ್ಕಾಗಿ ಭಗವಂತನ ಮಾರ್ಗಶೀರ್ಷ ಮಾಸದ ಹೊಸ ಚಳಿಗಾಲದ ದಿನದಂದು ಏನು ಮಾಡಿದರೂ ಗಾಳಿಯ ಶೀತದಲ್ಲಿ ಅದೇ ಸಂಭವಿಸುತ್ತದೆ. ಇಡೀ ಕ್ರಿಸ್ಮಸ್ ಋತು. ಈಗ ಇದನ್ನು ಕ್ರಿಸ್ಮಸ್ನ ಹನ್ನೆರಡು ದಿನಗಳ ಕಾಲ ಜಾತ್ರೆಗಳು, ಆಟಗಳು, ರೆಸ್ಟೋರೆಂಟ್ಗಳು ಇತ್ಯಾದಿಗಳೊಂದಿಗೆ ಆಚರಿಸಲಾಗುತ್ತದೆ. ಮೊದಲ ಬೈಬಲ್ ಪದ್ಯ ಮೊದಲನೇ ತಿಮೋತಿ ಅಧ್ಯಾಯ ಆರು ಪದ್ಯ ಆರು. ಆದರೆ ತೃಪ್ತಿಯೊಂದಿಗೆ ದೈವಭಕ್ತಿಯು ದೊಡ್ಡ ಲಾಭವಾಗಿದೆ. ಇತರ ಭಾಷಾಂತರಗಳು ಅದನ್ನು ಸ್ವಲ್ಪ ವಿಭಿನ್ನವಾಗಿ ಹೇಳಬಹುದು, ಆದರೆ ಮುಖ್ಯ ಸಂದೇಶವು ಒಂದೇ ಆಗಿರುತ್ತದೆ. ದೇವರಿಗೆ ಮೀಸಲಾದ ಜೀವನದಲ್ಲಿ ತೃಪ್ತಿಯನ್ನು ಕಂಡುಕೊಳ್ಳುವುದು ಮೌಲ್ಯಯುತವಾದ ಮತ್ತು ಲಾಭದಾಯಕ ಅನ್ವೇಷಣೆಯಾಗಿದೆ. ಎರಡನೇ ಬೈಬಲ್ ಪದ್ಯ ಮ್ಯಾಥ್ಯೂ ಅಧ್ಯಾಯ ಒಂದು ಪದ್ಯ ಇಪ್ಪತ್ಮೂರು. ಇಗೋ, ಕನ್ಯೆಯು ತನ್ನ ಗರ್ಭದಲ್ಲಿ ಮಗನನ್ನು ಹೊಂದುವಳು ಮತ್ತು ಅವನಿಗೆ ಇಮ್ಯಾನುಯೆಲ್ ಎಂದು ಹೆಸರಿಸುವರು. ಇದನ್ನು ಅನುವಾದಿಸಲಾಗಿದೆ, ದೇವರು ನಮ್ಮೊಂದಿಗಿದ್ದಾನೆ. ಮೂರನೇ ಬೈಬಲ್ ಪದ್ಯ ಲೂಕ ಅಧ್ಯಾಯ ಒಂದು ಪದ್ಯ ಇಪ್ಪತ್ಮೂರು. ಮತ್ತು ಅವನ ಪುರೋಹಿತ ಸೇವೆಯ ದಿನಗಳು ಪೂರ್ಣಗೊಂಡಾಗ ಅವನು ತನ್ನ ಮನೆಗೆ ಹೋದನು. ನಾಲ್ಕನೇ ಬೈಬಲ್ ಪದ್ಯ ಮೊದಲನೇ ಜಾನ್ ಅಧ್ಯಾಯ ಒಂದು ಪದ್ಯ ಏಳು. ಆದರೆ ನಾವು ಬೆಳಕಿನಲ್ಲಿ ನಡೆದರೆ, ಅವರು ಬೆಳಕಿನಲ್ಲಿರುವಂತೆ, ನಾವು ಒಬ್ಬರಿಗೊಬ್ಬರು ಅನ್ಯೋನ್ಯತೆಯನ್ನು ಹೊಂದಿರುತ್ತೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಎಲ್ಲಾ ಪಾಪಗಳಿಂದ ನಮ್ಮನ್ನು ಶುದ್ಧೀಕರಿಸುತ್ತದೆ. ಪಾಪದಿಂದ ಶುದ್ಧೀಕರಣ. ಯೇಸುಕ್ರಿಸ್ತನ ರಕ್ತವು ಬೆಳಕಿನಲ್ಲಿ ನಡೆಯುವವರನ್ನು ನಿರಂತರವಾಗಿ ಶುದ್ಧೀಕರಿಸುತ್ತದೆ, ಕ್ಷಮೆ ಮತ್ತು ಶುದ್ಧೀಕರಣವನ್ನು ನೀಡುತ್ತದೆ. ಕೊನೆಯ ಬೈಬಲ್ ಪದ್ಯ ಕೀರ್ತನೆ ಅಧ್ಯಾಯ ನೂರ ಏಳು ಪದ್ಯ ಒಂದು. ಭಗವಂತನಿಗೆ ಕೃತಜ್ಞತೆ ಸಲ್ಲಿಸಿ, ಯಾಕಂದರೆ ಅವನು ಒಳ್ಳೆಯವನು, ಆತನ ಪ್ರೀತಿ ಶಾಶ್ವತವಾಗಿದೆ. ಈ ಪದ್ಯವು ಕೃತಜ್ಞತೆಯ ಕರೆಯಾಗಿದೆ, ದೇವರ ಅಂತರ್ಗತ ಒಳ್ಳೆಯತನ ಮತ್ತು ಶಾಶ್ವತ ಪ್ರೀತಿಯನ್ನು ಗುರುತಿಸುತ್ತದೆ. ಇದು ಸಂಪೂರ್ಣ ಕೀರ್ತನೆಗಾಗಿ ಧ್ವನಿಯನ್ನು ಹೊಂದಿಸುತ್ತದೆ. ಇದು ದೇವರ ವಿಮೋಚನೆಯ ವಿವಿಧ ನಿದರ್ಶನಗಳನ್ನು ವಿವರಿಸುತ್ತದೆ ಮತ್ತು ಮುಂದುವರಿದ ಕೃತಜ್ಞತೆಯನ್ನು ಪ್ರೋತ್ಸಾಹಿಸುತ್ತದೆ. ನಾವು ಪ್ರಾರ್ಥಿಸೋಣ. ಓ ಮಾತೆ ಮೇರಿ, ಓ ಫಾದರ್ ಜೋಸೆಫ್, ಓ ಬೇಬಿ ಜೀಸಸ್. ಇಂದು ಡಿಸೆಂಬರ್, ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳು. ಯೇಸು ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ಆಶೀರ್ವದಿಸಿದನು ಮತ್ತು ಅವುಗಳನ್ನು ತನ್ನ ಶಿಷ್ಯರೊಂದಿಗೆ ಹಂಚಿಕೊಂಡನು. ಅವು ತನ್ನ ದೇಹ ಮತ್ತು ರಕ್ತ ಎಂದು ಅವರಿಗೆ ಹೇಳಿದನು. ಅವರ ನೆನಪಿಗಾಗಿ ಸಮಾರಂಭವನ್ನು ಪುನರಾವರ್ತಿಸಲು ಅವರು ತಮ್ಮ ಅನುಯಾಯಿಗಳಿಗೆ ಕರೆ ನೀಡಿದರು. ಆಮೆನ್. ನನ್ನ ಯೂಟ್ಯೂಬ್ ಚಾನಲ್ಗೆ ಮರೆಯಬೇಡಿ.